Hey everyone, welcome back to the channel Shailaja Kalmani Kannada vlog. Welcome back after a long time. ತುಂಬ ದಿನ ಆದಮೇಲೆ ಒಂದು ಫುಲ್ ಲೆಂತ್ ವ್ಲಾಗ್ನ ನಾನಿಲ್ಲಿ ನಿಮಗೋಸ್ಕರ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ನ್ಯೂ ಇಯರ್ ಆಯಿತು, ಸ್ವಲ್ಪ ಸೆಲೆಬ್ರೇಷನ್ನು, ಹಾಗೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ, ಸ್ವಲ್ಪ ಬ್ಯುಸಿಯಾಗಿದ್ದೆ. ಮತ್ತು ನಾನು ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಕಾಮಿಡಿ ರೀಲ್ಸ್ನ ಸ್ಟಾರ್ಟ್ ಮಾಡಿದೆ. ಹೋಪ್ ನೀವೆಲ್ಲ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಇವತ್ತು ನಾವು ನಮ್ಮ ಅತ್ತೆ ಇಲ್ಲಿ ದಾರೆ ಪುಳಿ ಆ ಥರ ಈ ಥರ ಸ್ಟಾರ್ ಫ್ರೂಟ್ ಅಂತ ಏನು ಕರಿತೀವೋ ಅದು ಗಿಡದಲ್ಲಿ ತುಂಬ ಆಗಿದೆ, ತೆಗಿಯೋಣ ಅಂತ ತೆಗಿತಾ ಇದ್ವಿ ಬೆಳಗ್ಗೆ ಬೆಳಗ್ಗೆನೆ. ಸೊ ಅದಾದಮೇಲೆ ಸಡನ್ಲಿ ಒಂದು ಬಾಕ್ಸಲ್ಲಿ ಒಂದು ಸರ್ಪ್ರೈಸ್ ಗಿಫ್ಟ್ ಬಂತು ನಮ್ಮ ತಾರುಷಿ ನನ್ನ ಮಗಳಿಗೆ. ಯಾಕಪ್ಪ ಅಂದರೆ ಹಿಂದಿನ ದಿನ ಅವಳು ಅಳ್ತಾ ಇದ್ಲು, ನನಗೆ ಬ್ಲ್ಯಾಕ್ ಕಲರ್ದು ಕ್ಯಾಟ್ ಬೇಕು ಅಂತ. ಗೊತ್ತಿಲ್ಲ, ನಮ್ಮ ನಮ್ಮ ಮನೇಲಿ ಆಲ್ರೆಡಿ ಎರಡು ಬೆಕ್ಕಿದೆ, ಬೆಕ್ಕಿನ ಮರಿ ಇದೆ ವೈಟ್ ಕಲರ್ದು, ಬಟ್ ಅವಳಿಗೆ ಸಡನ್ಲಿ ಬ್ಲ್ಯಾಕ್ ಕಲರ್ದೇ ಬೇಕಂತೆ. ಸೊ ಹಿಂದಿನ ದಿನ ಎದ್ದು ಮಲ ಮಧ್ಯಾಹ್ನ ಮಲಗಿದವಳು ಎದ್ದು ಕೂತ್ಕೊಂಡು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಹಾಗಾಗಿ ನಮ್ಮ ಅತ್ತೆ ನಮ್ಮ ಮನೆ ಹತ್ತಿರ ಇರುವವರ ಮನೆಯಲ್ಲಿ ಎರಡು ಬೆಕ್ಕಿನ ಮರಿ ಇತ್ತು ಕಪ್ಪು ಕಲರಿಂದು. ಸೊ ಅಲ್ಲಿಂದ ಒಂದು ಬೆಕ್ಕಿನ ಮರಿನ ತಗೊಂಡು ಬಂದರು ಫಾರ್ ತಾರುಷಿ. ನೋಡ್ತಾ ಇದ್ದಾರೆ ಎಷ್ಟು ಚೆನ್ನಾಗಿದೆ ಬೆಕ್ಕಿನ ಮರಿ ಅಂತ. ಸೊ ಅವಳಿಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಬೆಕ್ಕಿನ ಮರಿ ಬಂದಿದ್ದು. ಓ ಮೈ ಗಾಡ್, ಓ ಅವಳ ಹ್ಯಾಪಿನೆಸ್ ನೋಡಿ, ಇದನ್ನ ಯಾರಿಗೂ ಮುಟ್ಟಕ್ಕೆ ಬಿಡ್ತಾ ಇರಲಿಲ್ಲ. ಅವತ್ತು ಇಡೀ ದಿನ ಅಂತೂ ಆ ಬಾಕ್ಸ್ ಹಿಡ್ಕೊಂಡೇ ಇದ್ಲು, ಆ ಬಾಕ್ಸ್ನ ಅವಳ ಪಕ್ಕದಲ್ಲೇ ಇಟ್ಕೊಂಡಿದ್ಲು. ಆ ಬೆಕ್ಕು ಮಾತ್ರ ಒಮ್ಮೆ ಬಾಕ್ಸಲ್ಲಿ ಒಮ್ಮೆ ಹೊರಗಡೆ ಸ್ವಲ್ಪ ಹೆದರಿತ್ತು, ಯಾಕಂದರೆ ಅವರ ಮನೆಯಿಂದ ಅಂದರೆ ಅದೆಲ್ಲಿ ಹುಟ್ಟಿ ಬೆಳೆದಿದೆಯೋ ಆ ಮನೆಯಿಂದ ಇಲ್ಲಿ ಬಂದಿತ್ತಲ್ವ, ಸ್ವಲ್ಪ ಭಯ ಇತ್ತು ಅದಕ್ಕೆ. But otherwise it was cute. And ಅವಳಿಗೇನೆಂದರೆ ಅದು ಬಕೆಟಲ್ಲೇ ಆ ಬುಟ್ಟಿಯಲ್ಲೇ ಕೂತ್ಕೊಳ್ಬೇಕು, ಬಟ್ ಅದು ಬೆಕ್ಕಲ್ವ, ಆಚೆ ಈಚೆ ಹೋಗ್ತಾ ಇರುತ್ತೆ. ಸೊ ಅದೆಲ್ಲ ಮಾಡಿ ಸ್ನಾನ ಮಾಡಿ ತಿಂಡಿ ತಿಂದು ಮತ್ತು ಗಿಡಗಳಿಗೆ ನೀರು ಬಿಡಬೇಕು. ನಮ್ಮತ್ತೆ ತೋಟಕ್ಕೆಲ್ಲ ನೀರು ಬಿಡ್ತಾಯಿದ್ರು ಹೂವಿನ ಗಿಡಗಳಿಗೆ. ಸೊ ಇವಳು ಸಹ ನಾನು ಗಿಡಕ್ಕೆ ನೀರು ಬಿಡ್ತೀನಿ ಅಂತ ರೆಡಿಯಾಗಿ ಕೂತ್ಕೊಂಡ್ಳು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೀರು ಬರೋದು ಅಷ್ಟಕ್ಕಷ್ಟೇ. ಆದ ಅದರಲ್ಲೂ ಕೆಲವು ಸಣ್ಣ ಪುಟ್ಟ ಗಿಡಗಳಿಗೆ ನೀರು ಹಾಕ್ತೀವಿ ಸಣ್ಣ ಈ ಥರ ಟ್ಯಾಂಕಲ್ಲಿ ತುಂಬಿಸಿಟ್ಕೊಂಡು ನೀರನ್ನು ಅವಳಿಗೆ ಹೇಳ್ಕೊಡೋದು. ಸೊ ಅವಳು ನಾವೇನು ಮಾಡ್ತೀವೋ ಮಕ್ಕಳು ಹಾಗೆ ಅಲ್ವಾ, ದೊಡ್ಡವ್ರು ಮಾಡೋದನ್ನು ನೋಡಿ ಕಲಿತಾವಂತೆ. ಹಾಗಾಗಿ ಮಕ್ಕಳ ಮುಂದೆ ನಾವು ಯಾವಾಗಲೂ ಒಳ್ಳೆ ಒಳ್ಳೆ ವಿಚಾರ ಆಗಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಇರಬೇಕು. ಹಾಗಾಗಿ ಬೆಳೆಯುವ ಪೈರು ಬೆ ಮೊಳಕೆಯಲ್ಲಿ ಅನ್ನೋ ಹಾಗೆ ಸಣ್ಣದಿರುವಾಗ ಅವಳು ಅವ್ರಿಗೆ ನಾವೇನೆಲ್ಲ ಕಲಿಸ್ತೀವೋ ಒಳ್ಳೆ ಸಂಸ್ಕೃತಿ, ಒಳ್ಳೆ ಮಾತು, ಒಳ್ಳೆ ನುಡಿ, ಇದನ್ನೇ ಅವರು ಸಹ ಕಲಿತಾರೆ. ಸೊ ನಮ್ಮ ಅತ್ತೆ ದಿನಾಲೂ ಗಿಡಗಳಿಗೆ ನೀರು ಹಾಕೋದನ್ನು ನೋಡಿ ಅವಳು ಸಹ ನಾನು ನೀರು ಹಾಕ್ತೀನಿ ನಾನು ನೀರು ಹಾಕ್ತೀನಿ ಅಂತ ಇರ್ತಾಳೆ. ಸೊ ಹಾಗಾಗಿ ಅವಳಿಗೂ ಇಲ್ಲಿ ನೀರು ಹಾಕುವ ಕಾರ್ಯಕ್ರಮ ನೋಡ್ತಾ ಇದ್ದೀರಲ್ಲ, ಒಂದು ಸಣ್ಣ ಪೇಂಟ್ ಬಾ ಬಕೆಟ್ ಅದು, ಅದರಲ್ಲಿ ನೀರು ತುಂಬಿಸ್ಕೊಂಡು ಅದರಲ್ಲಿ ಒಂದು ಪುಟಾಣಿ ಲೋಟ, ಯಾವ ಥರ ಅಂದರೆ ಅದು ಕಾಫಿ ಕುಡಿಯೋ ಲೋಟ ಆ್ಯಕ್ಚುಲಿ, ಅದನ್ನು ತಗೊಂಡು ಅದರಲ್ಲಿ ಗಿಡಗಳಿಗೆ ನೀರು ಹಾಕ್ತಾ ಇದ್ದಾಳೆ. ಅವಳಿಗೆ ಅದೊಂಥರ ಏನೋ ಖುಷಿ.
ನಾನು ನಮ್ಮ ಅಜ್ಜಿ ಥರ ಕೆಲಸ ಮಾಡ್ತೀನಿ, ಸಾಕು ಬಾ, ಬಿಸಿಲು ಬರುತ್ತೆ ಸಾಕು ಬಾ ಅಂದರೂ ಸಹ ಇಲ್ಲ ನಾನು ಕೇಸ ಮಾಡ್ತೀನಿ ಕೇಸ ಮಾಡ್ತೀನಿ ಅಂದರೆ ಅವಳಿಗೆ ಕೆಲಸ ಅಂತ ಪೂರ್ತಿಯಾಗಿ ಹೇಳಕ್ಕೆ ಬರಲ್ಲ, ಅದಕ್ಕೆ ಕೇಸ ಅಂತ ಹೇಳ್ತಾಳೆ. ಸೊ ನನಗಂತೂ ತುಂಬ ಖುಷಿ ಅನ್ನಿಸ್ತು ಅದನ್ನು ನೋಡಿ. ಸೊ ಹಾಗಾಗಿ ಅದನ್ನು ಒಂಚೂರು ಇಲ್ಲಿ ನಿಮಗೋಸ್ಕರ ತೋರಿಸೋಣ ಅಂತ ರೆಕಾರ್ಡ್ ಮಾಡ್ತಾಯಿದ್ದೆ. ಅವಳಿಗೆ ನಾನು ಮೊಬೈಲ್ ಇಟ್ಕೊಂಡು ರೆಕಾರ್ಡ್ ಮಾಡೋದು ತುಂಬ ಅಂದರೆ ತುಂಬ ಕ್ಯೂರಿಯಸ್ ಆಗಿ ಕಾಣಿಸ್ತಾ ಇತ್ತು. ಸೊ ಅವಳ ಪಾಡಿಗಳು ನನ್ನ ನೋಡೋದು, ಮೊಬೈಲ್ ಮತ್ತು ಗಿಡಗಳಿಗೆ ನೀರು ಹಾಕೋದು, ಮತ್ತು ಎಷ್ಟು ಡೆಡಿಕೇಶನ್ ಆಗಿ ಕೆಲಸ ಮಾಡ್ತಾಯಿದ್ಲು ಅಂದರೆ, ಯಾವುದ್ರಲ್ಲಿ ನೀರು ಹಾಕಿದ್ದೀವಿ ಅದನ್ನು ಬಿಟ್ಟು ಯಾವುದಕ್ಕೆ ನೀರಿಲ್ಲ, ಡ್ರೈ ಆಗಿದೆ ಅದನ್ನು ನೋಡಿ ನೋಡಿ ನೀರು ಹಾಕ್ತಾಯಿದ್ಲು. ತುಂಬ ಅಂದರೆ ತುಂಬ ಮಕ್ಕಳು ಸ್ಮಾರ್ಟಾಗಿರ್ತಾರೆ, ಅದಕ್ಕೆ ಹೇಳೋದ್ವಲ್ಲ ಜಂಜಿ ಕಿಡ್ಸ್ ಅಂತ. ಮೈ ಗಾಡ್, ನನಗಂತೂ ನೋಡಿ ಅಲ್ಲೊಂದು ಒಣಗಿದೆ ಅಲ್ಲಿ ಹೋಗಿ ಹಾಕೋದು, ಅಂದರೆ ಮಧ್ಯದಲ್ಲಿ ಆಲ್ರೆಡಿ ನಮ್ಮತ್ತೆ ಸ್ವಲ್ಪ ಹಾಕಿದ್ರಲ್ವ, ಸೊ ಅವುಗಳನ್ನ ಬಿಟ್ಟು ಯಾವುದೆಲ್ಲ ಒಣಗಿದೆ ಆ ಮರಕ್ಕೆ ಆ ಗಿಡಗಳಿಗೆ ಮಾತ್ರ ಹಾಕ್ತಾಯಿದ್ಲು. ತುಂಬ ಖುಷಿ ಆಯಿತು. ಓಕೆ, ಮಕ್ಕಳನ್ನು ಈ ಥರ ಗಾರ್ಡ್ನಿಂಗ್ ಆಗಲಿ, ಕುಕಿಂಗ್ ಆಗಲಿ, ಕ್ಲೀನಿಂಗ್ ಆಗಲಿ ಸ್ವಲ್ಪ ಇನ್ವಾಲ್ವ್ ಮಾಡಿದರೆ ಒಂದು ಅವರು ಸಹ ಏ ಕಷ್ಟ ಅಂದರೆ ಕೆಲಸ ಅಂದರೆ ಎಷ್ಟು ಕಷ್ಟ ಇರುತ್ತೆ, ಅಮ್ಮ ಎಷ್ಟು ಕಷ್ಟಪಡ್ತಾರೆ, ಅಜ್ಜಿ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂತ ಅರ್ಥ ಮಾಡ್ಕೊಳ್ತಾರೆ. ಹಾಗೆ ನಿಮಗೆ ಸಹಾಯ ಸಹ ಮಾಡ್ತಾರೆ. ಈ ಥರ ಇನ್ವಾಲ್ವ್ ಮಾಡೋದ್ರಿಂದ ಮಕ್ಕಳು ಸಹ ಬೇಗ ಜವಾಬ್ದಾರಿಯಾಗಿ ಬೆಳೀತಾರೆ ಅಂತ ನನ್ನ ಅಭಿಪ್ರಾಯ. ನಾವು ಸಹ ಹೀಗೆ ಬೆಳೆದದ್ದು. ನಮ್ಮಮ್ಮ ಎಲ್ಲ ಕೆಲಸಗಳಲ್ಲೂ ನಮ್ಮನ್ನು ಇನ್ವಾಲ್ವ್ ಮಾಡ್ತಾಯಿದ್ರು. ಅಡುಗೆ ಕೆಲಸ ಇರಲಿ, ಸಣ್ಣ ಪುಟ್ಟ ತರಕಾರಿ ಹೆಚ್ಕೊಡೋದು, ಪಾತ್ರೆ ತೊಳೆಯೋದು, ಅವ್ರಿಗೇನಾದರೂ ಡಬ್ಬಿ ಮೇಲಿಡು ಕೆಳಗಿಡು ಆ ಥರ ಹೆಲ್ಪ್ ಮಾಡೋದು. ಸೊ ಹಾಗಾಗಿ ನಾವು ಸಹ ಇಂಡಿಪೆಂಡೆಂಟಾಗಿ ಇಷ್ಟು ಇಂಡಿಪೆಂಡೆಂಟಾಗಿ ಇರೋದಕ್ಕೆ ಅದೇ ಅವರೇ ಕಾರಣ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಇಡೀಗ ಅಂದರೆ ಎಷ್ಟೊಂದು ಸಣ್ಣ ಸಣ್ಣ ಪಾಟ್ಗಳಲ್ಲಿ ಗಿಡಗಳಿದೆ, ಡಬ್ಬಿಯಲ್ಲಿ, ಬಕೆಟಲ್ಲಿ. ನಮ್ಮ ಅತ್ತೆ ಅಂತೂ ಯಾವುದು ಸಿಗುತ್ತೋ ಅದರಲ್ಲಿ ಒಂದು ಹೂವಿನ ಗಿಡ ಹಾಕಿಟ್ಟಿರ್ತಾರೆ. ಅವಕ್ಕೆಲ್ಲವಕ್ಕೂ ನೀರು ಹಾಕಿದ್ಲು. ಆ ಪುಟಾಣಿ ಲೋಟ ತಗೊಂಡು, ಓ ಮೈ ಗಾಡ್, ನಿಮ್ಮ ಮನೇಲೂ ಈ ಥರ ಮಕ್ಕಳಿದ್ದಾರಾ? ಯಾವ ಥರ ತುಂಟಾಟ ಮಾಡ್ತಾರೆ? ನೀವು ಮಾಡಿದ್ದನ್ನು ಯಾವುದನ್ನು ಅವರು ರಿಪೀಟಾಗಿ ಮಾಡ್ತಾರೆ ಅಥವಾ ಅನುಕರಣೆ ಮಾಡ್ತಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ದಿನ ಅಂದರೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಒಂದು ಇವಳ ಜೊತೆ ಆಟ ಆಡೋದು, ಎರಡು ನಮ್ಮ ಮನೇಲಿ ಒಂದು ಸ್ಪೆಷಲ್ ಅಡುಗೆ ನಾನಿವತ್ತು ಮಾಡಿದೆ. ಅಡುಗೆ ಅಂತ ಹೇಳೋಕ್ಕಾಗಲ್ಲ, ಇದು plum cake. So plum cake ಮಾಡೋಕ್ಕೆ ನಾನಿಲ್ಲಿ ಎರಡು ಆರೆಂಜ್ ತೊಗೊಂಡು ಅದನ್ನು ಈ ಥರ ರಸ ತಗೊಂಡೆ. ರಸ ತಕ್ಕೊಂಡು ಅದಾದಮೇಲೆ ನಮ್ಮ ಮನೇಲಿರುವಂಥ ಯಾವುದೆಲ್ಲ ಡ್ರೈ ಫ್ರೂಟ್ಸ್ ಇದೆಯೋ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೆ. ಆಲ್ಮಂಡ್, ಬಾದಾಮಿ, ಆಮೇಲೆ ಕ್ಯಾಶ್ಯೂ, ಏನೆಲ್ಲ ಇದೆಯೋ ನಿಮ್ಮ ಮನೇಲಿರೋ ಎಲ್ಲ ಡ್ರೈ ಫ್ರೂಟ್ಸ್ನು ನೀವು ಇಲ್ಲಿ ಹಾಕ್ಬೋದು. ನಾನು ಅದು ಇದು ಅಂತ ಹೇಳೋಕ್ಕಾಗಲ್ಲ. ಗ್ರೇಪ್ಸ್ ಎರಡು ಥರದ್ದು ಇತ್ತು, ವೈಟ್ ಆ್ಯಂಡ್ ಬ್ಲ್ಯಾಕ್. ಖರ್ಜೂರ ತೊಗೊಂಡೆ, ಆಮೇಲೆ ಇದು ಚೆರೀಸ್ ಅಂತ ಹೇಳ್ತಾರಲ್ಲ ಅದು ತೊಗೊಂಡೆ. ಅದೆಲ್ಲನೂ ಹಿಂಡಿಟ್ಕೊಂಡಿರುವಂಥ ಆರೆಂಜ್ ಜ್ಯೂಸಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು forty five to one hour ಬಿಡಬೇಕು. ಟೂ ಅವರ್ಸ್ ಬಿಟ್ಟರೂ ಆಗುತ್ತೆ, ಬಟ್ ನಾನು ಇಲ್ಲಿ ಒನ್ನೇ ಒನ್ ಅವರ್ ಮಾತ್ರ ನೆನೆಸಿಟ್ಟಿದ್ದೆ.
ನೋಡ್ತಿದ್ದೀರಲ್ಲ, ನಾನಿಲ್ಲಿ ಯಾವುದೆಲ್ಲ ಇದೆ ನನ್ನ ಹತ್ರ ಎಲ್ಲ ಡ್ರೈ ಫ್ರೂಟ್ಸ್ನು ಹಾಕ್ಕೊತಾ ಇದ್ದೀನಿ. ಈ ಸೋಕ್ ಮಾಡೋದ್ರಿಂದ ಆ ಜ್ಯೂಸ್ ಏನಿರುತ್ತೋ ಅದು ಒಳ್ಳೆ ರೀತಿಯಲ್ಲಿ ಆ ಡ್ರೈ ಫ್ರೂಟ್ಸಲ್ಲಿ ಹೀರ್ಕೊಳ್ಳುತ್ತೆ. ಒಂದು ಅದು ಸಾಫ್ಟ್ ಆಗುತ್ತೆ ಡ್ರೈ ಫ್ರೂಟ್ಸ್ಗಳೆಲ್ಲ. ಸೊ ಇದನ್ನು ನೆನೆಸಿಟ್ಟು ಇನ್ನೊಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್, ಒಂದು ಫುಲ್ ಗ್ಲಾಸಲ್ಲ, ಒಂದು ಮುಕ್ಕಾಲು ಗ್ಲಾಸಷ್ಟು ಶುಗರ್ ತೊಗೊಂಡೆ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಂಡೆ. ಇಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ ಸಕ್ಕರೆ ಪಾಕ ಅಂತ ಹೇಳೋಕ್ಕಾಗಲ್ಲ, ಕ್ಯಾರಮಲ್ ಥರ ಒಂದು ಟೇಸ್ಟ್ ಬರಬೇಕು. ಸೊ ಹಾಗಾಗಿ ಪ್ಲಮ್ ಕೇಕಿಗೆ ಕ್ಯಾರಮಲ್ ರೆಡಿ ಮಾಡ್ತಾಯಿದ್ದೀವಿ. ಸೊ ಒಂದು ಸ್ಪೂನಷ್ಟು ನೀರು ಹಾಕಿ, ನೀರು ಆಪ್ಷನ್ ಆಪ್ಷನಲ್ಲು, ನೀವು ಬಿಟ್ಟರೂ ಸಹ ಅದು ಕ್ಯಾರಮಲ್ ಆಗುತ್ತೆ. ನಾನಿಲ್ಲಿ ಜಸ್ಟ್ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಈ ಥರ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು. ಇದನ್ನು ತಿರುಗಿಸ್ತಾ ತಿರುಗಿಸ್ತಾ ನಿಮಗೆ ಕ್ಯಾರಮಲ್ ಆಗುತ್ತೆ ಈ ಥರ. ಸೊ ಈ ಕನ್ಸಿಸ್ಟೆನ್ಸಿ ಬಂದ ತಕ್ಷಣ ಅದಕ್ಕೆ ಒಂದು ಹಾಫ್ ಗ್ಲಾಸ್ ನೀರು ಹಾಕ್ಕೊಳ್ಬೇಕು. ಈಗ ಆಲ್ರೆಡಿ ನಾನಿಲ್ಲಿ ಹಾಫ್ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದೊಂದು ಪಾತ್ರೆಯಲ್ಲಿ ಕೇಕ್ ಮಿಕ್ಸ್ ಮಾಡೋಕ್ಕೆ ಗೋಧಿ ಹಿಟ್ಟು, ನಾನಿಲ್ಲಿ ಬಳಸ್ತಾ ಇರೋದು ಗೋಧಿ ಹಿಟ್ಟು. ಗೋಧಿ ಹಿಟ್ಟಿಗೆ ಕಾಲು ಸ್ಪೂನ್ ಬೇಕಿಂಗ್ ಸೋಡಾ, ಕಾಲು ಸ್ಪೂನ್ ಬೇಕಿಂಗ್ ಪೌಡರ್, ಮತ್ತು ಚೂರು ಚಿಟಿಕೆಯಷ್ಟು ಉಪ್ಪು, ಮತ್ತು ಇದಕ್ಕೆ ವಿನೆಗರ್. ವಿನೆಗರ್ ಎಷ್ಟಪ್ಪ ಅಂದರೆ ಒಂದು ಒಂದು ಸ್ಪೂನ್ ವಿನೆಗರ್ ಹಾಕ್ಬೋದು ನೀವು. ಸೊ ಒಂದು ಸ್ಪೂನ್ ವಿನೆಗರ್ನ ಇದಕ್ಕೆ ಆ್ಯಡ್ ಮಾಡಿ ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ಸ್ಪೂನಷ್ಟು ವಿನೆಗರ್. ಸೊ ಈಗ ಈ ಮಿಕ್ಸರ್ ಏನಿದೆಯೋ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ನೀವು ಇದಕ್ಕೆ ಕ್ಯಾರಮಲ್ನ ಆ್ಯಡ್ ಮಾಡಬೇಕು, ಅಥವಾ ನೀವೇನು ಸಕ್ಕರೆ ಪಾಕ ಏನಾದರೂ ಕರಿಬೋದು, ಅದಕ್ಕೆ ಅದಕ್ಕೆ ಕ್ಯಾರಮಲ್ ಅಂತ ಹೇಳ್ತಾರೆ. ಸೊ ಅದನ್ನು ಮಿಕ್ಸ್ ಅದನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಲಾಸ್ಟಲ್ಲಿ ನೀವು ನೆನೆಸಿಟ್ಟಿರುವಂಥ, ಅಂದರೆ ಆರೆಂಜ್ ಜ್ಯೂಸಲ್ಲಿ ನೆನೆಸಿಟ್ಟಿರುವಂಥ ಡ್ರೈ ಫ್ರೂಟ್ಸ್ನ ಇದಕ್ಕೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಏನು ಹೇಳ್ತಾರೆ ಕೇಕ್ ಮೌಲ್ಡಿಗೆ ಹಾಕ್ಕೊಳ್ಬೇಕು. ಆ್ಯಕ್ಚುಲಿ ನನ್ನ ಹತ್ರ ಕೇಕ್ ಮೌಲ್ಡ್ ಇರಲಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ಒಂದು ಬಾಳೆ ಎಲೆನ ಈ ಥರ ಬಾಡಿಸ್ಕೊಂಡು ಬಾಡಿಸ್ಕೊಂಡು ಅಂದರೆ ತವೆ ಮೇಲೆ, ಬಿಸಿ ಇರುವಂಥ ತವೆ ಮೇಲೆ ಹಾಕಿದ್ರೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ, ಮುರಿಯೋದಿಲ್ಲ. ಸೊ ಹಾಗಾಗಿ ಬಿಸಿ ಮಾಡಿಕೊಂಡು ಅದನ್ನು ಒಂದು ಪಾತ್ರೆ ಒಳಗಡೆ ಹಾಕಿ ಅದರಲ್ಲಿ ಕೇಕ್ ಬ್ಯಾಟರ್ನ ಹಾಕ್ಕೊಂಡೆ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿಗೆ ಕೇಕ್ ಬ್ಯಾಟರ್ ಹಾಕ್ಕೊಂಡು ಒಂದು ಕುಕ್ಕರ್, ನೀವೇನು ಅನ್ನ ಮಾಡ್ತೀರಲ್ಲ ಆ ಕುಕ್ಕರ್ನ ಒಂದು ಇಪ್ಪತ್ತು ನಿಮಿಷ ಹಾಗೇ ಬಿಸಿ ಮಾಡಿಕೊಂಡು, ಅದಕ್ಕೆ ಗ್ಯಾಸ್ಕೆಟ್ ಹಾಕಬಾರ್ದು, ವಿಸಿಲ್ ಹಾಕಬಾರ್ದು, ಎರಡೂ ಸಹ ತೆಗೆದು ಒಂದು ಇಪ್ಪತ್ತು ನಿಮಿಷ ಬಿಸಿ ಆದಮೇಲೆ, ಅಂದರೆ ಪ್ರೀ ಹೀಟ್ ಆದಮೇಲೆ ಕೇಕ್ ಬ್ಯಾಟರ್ನ ಅದರಲ್ಲಿಟ್ಟು, ಅಂದರೆ ಕೇಕ್ ಬ್ಯಾಟರ್ ಪಾತ್ರೆನ ಅದರಲ್ಲಿಟ್ಟು another forty minutes or forty five minutes ಇದನ್ನು ನೀವು ವಿಸಿಲ್ ಹಾಕದೆ ಗ್ಯಾಸ್ಕೆಟ್ ಹಾಕದೆ ಬಿಸಿ ಮಾಡ್ಕೊಳ್ಬೇಕು. ಅದಾದ ನಂತರ ಜಸ್ಟ್ ಹಾಗೆಯೇ ಆಫ್ ಮಾಡಿ ಒಂದು ಲೋಟದಿಂದ ವಿಸಿಲ್ನ ಮುಚ್ಚಿಡಿ. ಸೊ ಅದಾದಮೇಲೆ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಕೇಕ್ ಅಂತ. ಆ್ಯಕ್ಚುಲಿ ನಾನು ಪ್ಲಮ್ ಕೇಕ್ ಮಾಡಿದ್ದು ಫಸ್ಟ್ ಟೈಮ್, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಒಂದು ಟೂತ್ ಪಿಕ್ ಆಗಲಿ ಚಾಕು ಆಗಲಿ ಅದರಲ್ಲಿ ಚುಚ್ಚಿಬಿಟ್ಟು ನೋಡಿ, ಚಾಕು ಅಥವಾ ಟೂತ್ ಪಿಕ್ಕಿಗೆ ಏನು ಅಂಟ್ತಾ ಇಲ್ಲ ಅಂದರೆ ನಿಮ್ಮ ಕೇಕ್ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಸೊ ಇವಾಗ ಆ ಪಾತ್ರೆಯಲ್ಲಿರೋ ಬಾಳೆ ಎಲೆನ ಹಗೂರವಾಗಿ ಎತ್ಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು, ಅಫ್ಕೋರ್ಸ್ ಬುಡದಲ್ಲಿ ಅಂದರೆ ಕೆಳಗಡೆ ಸ್ವಲ್ಪ ಈ ಥರ ಸಿದೋಗಿರುತ್ತೆ, ಯಾಕಂದರೆ ನಾವು ತುಂಬ ಹೊತ್ತು ಹೀಟ್ ಮಾಡೋದ್ರಿಂದ ಅದನ್ನು ನೀವು ಕಟ್ ಮಾಡಿ ಸಹ ಎಸಿಬೋದು, ಬಟ್ ಅದು ಸಹ ಟೇಸ್ಟಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಪ್ಲಮ್ ಕೇಕ್ is ready. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ಬಟ್ ನಾನಿಲ್ಲಿ ಗೋಧಿ ಹಿಟ್ಟು ಯೂಸ್ ಮಾಡಿರೋದ್ರಿಂದ ಅನಿಸುತ್ತೆ ಅಷ್ಟೊಂದು ಸ್ಪಾಂಜಿಯಾಗಿ ಬಂದಿರಲಿಲ್ಲ. But otherwise it was so ಒಂಥರ ಡಿಲಿಷಿಯಸ್ ಆಗಿತ್ತು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Thank you so much. Happy new year and happy Christmas. Belated wishes to all of you. ನಾನು ಆ್ಯಕ್ಚುಲಿ ಇದನ್ನು ಬೇಗನೆ ಪೋಸ್ಟ್ ಮಾಡಬೇಕಾಗಿತ್ತು. Thank you so much. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. See you in my next vlog.